ಪಾಸ್ಕ ಕಾಲದ ಮೂರನೆಯ ವಾರ, ಮಂಗಳವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೆಹೂದ್ಯರು ಯೇಸುವಿಗೆ, ನಾವು ನೋಡಿ ನಿಮ್ಮಲ್ಲಿ ವಿಶ್ವಾಸವಿಡುವಂತೆ ನೀವು ಏನು ಮಾಡುವಿರಿ? ಯಾವ ಸೂಚಕ ಕಾರ್ಯವನ್ನು ತೋರಿಸುವಿರಿ? ನಮ್ಮ ಪೂರ್ವಜರಿಗೆ ಮರುಭೂಮಿಯಲ್ಲಿ ತಿನ್ನಲು ಮನ್ನಾ ಸಿಕ್ಕಿತು, ತಿನ್ನಲು ಅವರಿಗೆ ಸ್ವರ್ಗದಿಂದ ರೊಟ್ಟಿ ದೊರಕಿತು ಎಂದು ಪವಿತ್ರ ಗ್ರಂಥವೇ ಹೇಳುತ್ತದೆಯಲ್ಲವೇ ಎಂದರು. ಯೇಸು ಅವರಿಗೆ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಸ್ವರ್ಗದಿಂದ ನಿಮಗೆ ರೊಟ್ಟಿಯನ್ನು ಕೊಟ್ಟವನು ಮೋಶೆಯಲ್ಲ, ನಿಮಗೆ ಸ್ವರ್ಗದಿಂದ ನಿಜವಾದ ರೊಟ್ಟಿಯನ್ನು ಕೊಡುವವರು ನನ್ನ ಪಿತನೇ. ಏಕೆಂದರೆ ಸ್ವರ್ಗದಿಂದ ಇಳಿದು ಬಂದು ಲೋಕಕ್ಕೆ ಸಜ್ಜೀವವನ್ನೀಯುವಾತನೇ ದೇವರು ಕೊಡುವ ರೊಟ್ಟಿ ಎಂದು ಹೇಳಿದರು. ಅದಕ್ಕೆ ಆ ಜನರು, ಅಂಥ ರೊಟ್ಟಿಯನ್ನೇ ನಮಗೆ ಯಾವಾಗಲೂ ಕೊಡಿ ಎಂದು ಕೇಳಿದರು. ಆಗ ಯೇಸು, ನಾನೇ ಜೀವದಾಯಕ ರೊಟ್ಟಿ, ನನ್ನ ಬಳಿ ಬರುವವನಿಗೆ ಹಸಿವೇ ಇರದು, ನನ್ನಲ್ಲಿ ವಿಶ್ವಾಸವಿಡುವವನಿಗೆ ಎಂದಿಗೂ ದಾಹವಾಗದು ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಪ್ರೀತಿಯ ಶ್ರೋತೃಗಳೇ, ಪವಾಡಗಳಿಗಾಗಿ ಬಯಸುವುದು ಸರ್ವೇ ಸಾಮಾನ್ಯ. ನನ್ನಲ್ಲೂ ದೇವರು ಪವಾಡ ಮಾಡಬೇಕು, ಆಗ ವಿಶ್ವಾಸಿಸುತ್ತೇನೆ. ನನಗೆ ದೇವರು ಈ ವರವನ್ನು ದಯಪಾಲಿಸಿದ್ದಾರೆ, ಆದ್ದರಿಂದ ದೇವರನ್ನು ವಿಶ್ವಾಸಿಸುತ್ತೇನೆ. ನನ್ನ ದೇವರಲ್ಲಿ ನನ್ನ ವಿಶ್ವಾಸ ಬಲಗೊಳ್ಳಬೇಕಾದರೆ ನನ್ನಲ್ಲಿ ಪವಾಡಗಳು ಸಾಮಾನ್ಯವಾಗಿ ಕಾಣಸಿಗಬೇಕು. ಆಗ ಮಾತ್ರ ನಾನು ದೇವರಲ್ಲಿ ವಿಶ್ವಾಸವನ್ನು ಹೊಂದುವವನಾಗುತ್ತೇನೆ, ಹೊಂದುವವಳಾಗುತ್ತೇನೆ. ಇಂತಹ ಒಂದು ಮನೋಭಾವನೆಯಿಂದ ನಾವು ದೇವರಲ್ಲಿಗೆ ಸಾಗುತ್ತೇವೆ. ಆದ್ದರಿಂದಲೇ ಧ್ಯಾನ ಕೂಟಗಳಲ್ಲಿ, ಪ್ರಾರ್ಥನಾ ಕೂಟಗಳಲ್ಲಿ ನಮ್ಮಲ್ಲಿ ಒಂದು ಪವಾಡವಾಗಲಿ, ಹೀಗೆ ನನಗೆ ದೇವರ ಅನುಭವವಾಗಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಇರುತ್ತೇವೆ. ಪವಾಡಗಳಾದಾಗ ದೇವರು ನನ್ನನ್ನು ಪ್ರೀತಿಸುತ್ತಾರೆ ಎಂಬ ವಿಶ್ವಾಸದಲ್ಲಿ ಬಲಗೊಳ್ಳುತ್ತೇವೆ. ಪವಾಡ ಆಗದೆ ಹೋದರೆ ದೇವರಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಎಂದು ಗೊಣಗುತ್ತೇವೆ. ಎಷ್ಟೋ ಬಾರಿ ನಮ್ಮ ವಿಶ್ವಾಸ ನಮಗೆ ಕಾಣಸಿಗುವಂತಹ ಸೂಚಕ ಕಾರ್ಯಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಇದನ್ನೇ ಪ್ರಭು ಯೇಸು ಕ್ರಿಸ್ತರು ಇಂದಿನ ಶುಭ ಸಂದೇಶದಲ್ಲಿ ಟೀಕಿಸುತ್ತಾರೆ. ಎಲ್ಲವನ್ನ ಸೂಚಕ ಕಾರ್ಯಗಳಿಂದಲೇ ಅಳೆಯಲು ಸಾಧ್ಯವಿಲ್ಲ. ತಾಯಿಯ ಪ್ರೇಮವನ್ನ ತೋರಿಸಿಕೊಡಲು ತಾಯಿ ಯಾವುದೊಂದು ಪವಾಡವನ್ನು ಮಾಡಬೇಕಾಗಿಲ್ಲ. ತಾಯಿ ಅಂದ ಮಾತ್ರಕ್ಕೆ ಆಕೆ ನಮ್ಮ ಪ್ರೀತಿಗೆ ಯೋಗ್ಯಳು, ಆಕೆಯ ಪ್ರೀತಿಗೆ ನಾವು ಪಾತ್ರರು. ಅದರ ಮಧ್ಯೆ ಸೂಚಕ ಕಾರ್ಯದ ಅವಶ್ಯಕತೆ ಇಲ್ಲ. ಯಾರೋ ನಮ್ಮನ್ನು ಪ್ರೀತಿಸುತ್ತಾರೆ ಎಂಬುದಕ್ಕೆ ಯಾವಾಗಲೂ ಸೂಚಕ ಕಾರ್ಯಗಳನ್ನ ಇಲ್ಲ ಯಾವುದೋ ಒಂದು ಚಿಹ್ನೆಯನ್ನ ತೋರಿಸುವಂತ ಅವಶ್ಯಕತೆ ಇಲ್ಲ.
ಪ್ರೀತಿ ನೈಜವಾಗಿದ್ದಾಗ ಅದನ್ನು ವ್ಯಕ್ತಪಡಿಸಿದಾಗಲೇ ಅದನ್ನು ಅನುಭವಿಸುವಂತಹ ಸಾಧ್ಯತೆ ಇದೆ. ದೇವರ ಪ್ರೀತಿಯು ಹಾಗೆ, ಯಾವಾಗಲೂ ಸೂಚಕ ಕಾರ್ಯಗಳನ್ನೇ ನಾವು ಆಶಿಸುತ್ತಾ ಹೋದರೆ, ಬಯಸುತ್ತಾ ಹೋದರೆ ದೇವರ ಪ್ರೀತಿಯಿಂದ ನಾವು ವಂಚಿತರಾಗುತ್ತೇವೆ. ದೇವರ ಪ್ರೀತಿಯನ್ನ ಸವಿಯಲು ನಾವು ಸೋತು ಹೋಗುತ್ತೇವೆ. ರಾಜನನ್ನ ಬಯಸುವಾಗ ರಾಜನಲ್ಲಿಗೆ ಸಾಗುವುದು ಬುದ್ಧಿವಂತರ ಲಕ್ಷಣ. ಇಲ್ಲ, ರಾಜನಲ್ಲಿಗೆ ಸಾಗುವಂತಹ ಹಂಬಲದಲ್ಲಿ ಕಾವಲುಗಾರನನ್ನ ನೋಡಿ ಸಂತೃಪ್ತಿಗೊಂಡು ಹಿಂದೆ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ಯಾವಾಗ ನಾವು ರಾಜನನ್ನ ಕಾಣಲು, ಅರಸನನ್ನ ಕಾಣಲು ಬಯಸುತ್ತೇವೆ, ಅರಸನಲ್ಲಿಗೆ ಸಾಗಬೇಕು. ಅರಸನಲ್ಲಿಗೆ ಸಾಗುವಾಗ ಅನೇಕ ವಿಷಯಗಳು ನಮಗೆ ಗೋಚರಿಸಬಹುದು, ನಮ್ಮ ಕಣ್ಣಿಗೆ ಸುಂದರವಾಗಿ ಕಾಣಬಹುದು. ನಾವು ಅರಸನನ್ನ ಕಾಣುವಂತಹ ಹಂಬಲವನ್ನು ತೊರೆದಾಗ ಈ ಬಾಹ್ಯ ವಿಷಯಗಳಿಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ನಾವು ಅಲ್ಲೇ ಕಳೆದು ಹೋಗುತ್ತಾ ಅರಸನನ್ನ ಕಾಣದೆ ಹಿಂದಿರುಗುವಂತಹ ಪರಿಸ್ಥಿತಿ ಎದುರಾಗಬಹುದು. ಆಧ್ಯಾತ್ಮಿಕತೆಯಲ್ಲೂ ಹಾಗೆಯೇ, ದೇವರನ್ನ ಕಾಣುವಂತಹ ಹಂಬಲ ಇರುವಾಗ ಈ ಬಾಹ್ಯ ಚಿಹ್ನೆಗಳಿಗೆ ಹೆಚ್ಚಿನ ಮಹತ್ವವನ್ನು ಕೊಡದೇ ಇರುವುದು ಬುದ್ಧಿವಂತರ ಲಕ್ಷಣ. ಏಕೆಂದರೆ ಬಾಹ್ಯ ವಸ್ತುಗಳಿಗೆ ನಾವು ಗಮನ ಕೊಡುತ್ತಾ ಹೋದರೆ ಆ ಬಾಹ್ಯ ವಸ್ತುಗಳಲ್ಲೇ ನಾವು ತಲ್ಲೀನರಾಗುತ್ತಾ ದೇವರ ಪ್ರೀತಿಯಿಂದ ವಂಚಿತರಾಗುತ್ತೇವೆ. ದೇವರಲ್ಲಿಗೆ ಸಾಗುವುದರಲ್ಲಿ ನಾವು ಹಿಂಜರಿಯುತ್ತೇವೆ. ಪ್ರಭು ಯೇಸು ಕ್ರಿಸ್ತರು ತಮ್ಮ ಪ್ರೀತಿಯನ್ನ ಶಿಲುಬೆ ಮೇಲೆ ವ್ಯಕ್ತಪಡಿಸಿದ್ದಾರೆ. ಅದಕ್ಕಿಂತ ಮತ್ತೊಂದು ಚಿಹ್ನೆ ಅವಶ್ಯಕತೆ ಇಲ್ಲ. ನಮ್ಮನ್ನ ಸಂಪೂರ್ಣವಾಗಿ ಅರಿತಿದ್ದಾರೆ, ಅದಕ್ಕಿಂತ ಇನ್ನೊಂದು ಚಿಹ್ನೆಯ ಅವಶ್ಯಕತೆ ಇಲ್ಲ. ನನ್ನ ಪಾಪಗಳನ್ನು ಕ್ಷಮಿಸಿ ಪ್ರತಿಯೊಂದು ದಿನ ಪ್ರತಿ ಕ್ಷಣ ನಮ್ಮನ್ನ ಕಾಯುತ್ತಾರೆ. ಇದಕ್ಕಿಂತ ಶ್ರೇಷ್ಠವಾದ ಚಿಹ್ನೆ ಬೇಕಾಗಿಲ್ಲ. ಅಗಸ್ತಿನರು ಹೀಗೆ ಹೇಳುತ್ತಾರೆ, ಇವತ್ತು ನಾವು ಬದುಕಿದ್ದೇ ಆದರೆ, ನಮ್ಮ ಅಸ್ತಿತ್ವ ಇದೇ ಆದರೆ ಅದಕ್ಕೆ ಕಾರಣ ದೇವರ ಪ್ರೀತಿ. ದೇವರ ಪ್ರೀತಿ ಇಲ್ಲದೆ ಹೋಗಿದ್ದರೆ ನಾವಿಂದು ಇರಲು ಸಾಧ್ಯವಾಗುತ್ತಿರಲಿಲ್ಲ, ನಮ್ಮ ಅಸ್ತಿತ್ವಕ್ಕೆ ಒಂದು ಅರ್ಥವೇ ಇರುತ್ತಿರಲಿಲ್ಲ. ದೇವರ ಪ್ರೀತಿಯಿಂದಲೇ ನಾವೆಲ್ಲರೂ ಬದುಕಿದ್ದೇವೆ, ದೇವರ ಪ್ರೀತಿಯಿಂದಲೇ ನಮಗೊಂದು ಅಸ್ತಿತ್ವವಿದೆ. ಈ ಸತ್ಯವನ್ನು ಅರಿತು ಜೀವನದಲ್ಲಿ ಹೆಚ್ಚಿನ ಸಾರ್ಥಕತೆಯನ್ನು ಕಂಡುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ದೇವರು ನಮ್ಮನ್ನು ಅತಿಶಯವಾಗಿ ಪ್ರೀತಿಸುತ್ತಾರೆ. ಇದಕ್ಕಿಂತ ಮಿಗಿಲಾದ ಸತ್ಯ ಇನ್ನೊಂದಿಲ್ಲ. ಈ ಸತ್ಯವನ್ನು ಅರಿತು ಧನ್ಯರಾಗೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲ ಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.